ನಮಸ್ಕಾರ ಸ್ನೇಹಿತರೆ, ಎಸ್ ವಿ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ. ನೀವೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ಸಿಹಿ ಕುಂಬಳದ ಇಡ್ಲಿ ಮಾಡೋದನ್ನು ಹೇಳ್ಕೊಡ್ತೀನಿ. ಇದೊಂಥರ ತುಂಬ ವರ್ಸಟೈಲ್, ತುಂಬ ಸ್ಪೆಷಲ್ ಅಂತ ಹೇಳ್ಬೋದಲ್ವ. ಮಾಮೂಲಿ ಇಡ್ಲಿ ಮಾಡಿ ಮಾಡಿ ಬೋರ್ ಆಗಿದ್ದರೆ ಈ ಇಡ್ಲಿನ ಮಾಡ್ಬೋದು. ನೋಡಿ, ಅದಕ್ಕೆ ಬೇಕಾಗಿರೋದು ಒಂದು ಕಪ್ ತುರಿದ ಕುಂಬಳಕಾಯಿ ಆದರೆ ಅರ್ಧ ಕಪ್ ಅಕ್ಕಿ ರವೆ, ಅರ್ಧ ಕಪ್ ಕಾಯಿ, ಅರ್ಧ ಕಪ್ ಬೆಲ್ಲ, ಅರ್ಧ ಕಪ್ ನೀರು. ಅದು ನೀರು ಆಮೇಲೆ ಬೇಕಾದ್ರೆ ಸ್ವಲ್ಪ ಹಾಕೋಬೋದು, ಸ್ವಲ್ಪ ಏಲಕ್ಕಿ ಪೌಡ್ರು, ಇಷ್ಟನ್ನು ತೊಗೊಂಡ್ಬಿಟ್ಟು ಮಾಡೋದು. ಇದರಲ್ಲಿ ಖಾರನೂ ಮಾಡ್ಬೋದು, ಅದನ್ನು ನಾನು ಇನ್ನೊಂದು ದಿನ ಹೇಳ್ಕೊಡ್ತೀನಿ. ಬಟ್ ಇವತ್ತು ಇದು ಒಂದೇ ಹೇಳಿ ಮಾಡೋಣ ಅಂತ ಮಾಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಿ ನೋಡಿ, ತುಂಬ ಸ್ಪೆಷಲ್ ಇದು. ಇದು ಆ್ಯಸ್ ಯೂಶುವಲ್ ನೀವು ಮಾಡೋದು ಬೋರ್ ಆಗುತ್ತೆ, ಆ ಇಡ್ಲಿನೇ ತಿಂತಾ ಇರಬೇಕು, ಯಾರಿಗೂ ಮನೇಲಿ ಇಷ್ಟ ಆಗಲ್ಲ ಅಂತಂದರೆ ಈ ರೀತಿ ಸ್ಪೆಷಲಾಗಿ ಮಾಡ್ಕೊಳ್ಬೋದು. ಇಲ್ಲಿ ಇದ್ರ ಜೊತೆ ನಾವು ತರಕಾರಿನೂ ತಿಂದ ಹಾಗಾಗುತ್ತೆ. ಯಾಕಂದರೆ ಸಿಹಿ ಗುಂಬಳ ಅಂದರೆ ತುಂಬ ಹೈಲಿ ಫೈಬರಸ್ಸು, ಹೈಲಿ ನ್ಯೂಟ್ರಿಯೆಂಟ್ ಅಲ್ವಾ, ಅದಕ್ಕೋಸ್ಕರ. ಸಿ ನೋಡಿ, ಎಲ್ಲದನ್ನು ಒಂದು ಪಾತ್ರೆ ತೊಗೊಂಡು ಅದರಲ್ಲಿ ಬೆರೆಸ್ಕೊಳ್ಬೇಕು. ನಾನು ಏನೇನು ರವೆ, ಆಮೇಲೆ ತುರಿದ ಕುಂಬಳಕಾಯಿ, ಆಮೇಲೆ ಕಾಯಿ, ಬೆಲ್ಲ, ಆಮೇಲೆ ನಾವು ತೊಗೊಂಡ್ವಲ್ಲ ಏಲಕ್ಕಿ ಪೌಡರು ಎಲ್ಲನೂ ಹಾಕ್ಕೊಂಡ್ಬಿಟ್ಟು ಫಸ್ಟು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಒಂದು ಹತ್ತು ಹದ್ ಹತ್ತು ಹದಿನೈದು ನಿಮಿಷನೇ ಇಟ್ಟು ಬಿಡ್ಬೋದು. ಯಾಕಂದರೆ ಅದು ರವೆ ಸ್ವಲ್ಪ ಎಲ್ಲ ಬ ನೀರಿನ ಜೊತೆ ಬೆರೆತು ಇದಾಗಬೇಕಲ್ಲ, ಮಿಕ್ಸ್ ಆಗಬೇಕಲ್ಲ, ಅದಕ್ಕೋಸ್ಕರ ಎಲ್ಲನೂ ಹಾಗೆ ಬಿಡಬೇಕು. ನೋಡಿ, ಈ ರೀತಿ ಎಲ್ಲನೂ ಒಂದು ಪಾತ್ರೆಲೆಲ್ಲ ನಾನು ಹಾಕ್ಕೊಂಡೆ. ಹಾಕ್ಕೊಂಡ್ಬಿಟ್ಟು ಅದನ್ನು ಕೈಯಲ್ಲಿ ಲೈಟಾಗಿ ಒಂಚೂರು ಮಿಕ್ಸ್ ಮಾಡ್ತೀನಿ ಇವಾಗ. ಆಮೇಲೆ ತಟ್ಟೆ ಮುಚ್ಚಿ ಇಟ್ಕೊಂಡು ಬಿಡಬೇಕು ಅದನ್ನು ಎಲ್ಲ ಮಿಕ್ಸ್. ಒಂದು ಅರ್ಧ ಚಿಟಿಕೆ ಉಪ್ಪು ಯಾಕೆ ಹಾಕ್ತಾಯಿದ್ದೀನಿ ಇಲ್ಲಿ ಅಂತಂದರೆ, ಯಾವುದೇ ಸ್ವೀಟ್ ಮಾಡಬೇಕಾದ್ರೂ ಒಂದು ಅರ್ಧ ಚಿಟಿಕೆ ಉಪ್ಪು ಹಾಕಿದರೆ that gives a special taste. ಯಾವುದಕ್ಕಾದ್ರೂ ಒಂದು ಸ್ವಲ್ಪ ಉಪ್ಪು ಹಾಕಬೇಕು ಸ್ವೀಟ್ ಮಾಡಬೇಕಾದ್ರೂ, ಅದಕ್ಕೋಸ್ಕರ ಒಂಚೂರು ಉಪ್ಪು ಹಾಕಿದೆ. ಹಾಕಿಬಿಟ್ಟು ಈ ರೀತಿ ಎಲ್ಲ ನಾನು ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿ ಆಮೇಲೆ ತಟ್ಟೆಲಿ ತಟ್ಟೆ ಮುಚ್ಚಿಟ್ಬಿಡ್ತೀನಿ. ಸೊ ಇದು ನಾವು ಕುಂಬಳಕಾಯಿ ಬಗ್ಗೆ ಹೇಳಬೇಕಂದ್ರೆ ಇದು ಲೋ ಕ್ಯಾಲೋರಿ ಫುಡ್ ಒಂಥರದಲ್ಲಿ, ಹೈ ಫೈಬ್ರಸ್ ಫುಡ್. ಎಷ್ಟು ಒಳ್ಳೆಯದಲ್ವ, ನಮಗಿನ್ನೇನು ಬೇಕು ಫುಡ್ಡಲ್ಲಿ? ಮೇನೇ ಕ್ಯಾಲೋರಿ ಜಾಸ್ತಿ ಆಗಬಾರ್ದು, ಬಟ್ ಫೈಬರಸ್ ಫುಡ್ ಆಗಿರಬೇಕು, ಹೊಟ್ಟೆನೂ ತುಂಬ್ದಂಗೆ ಆಗಬೇಕು. ಇದೆಲ್ಲ ಆಗಬೇಕಂತಂದರೆ ನೋಡಿ, ಈ ಥರ ಏನಾದ್ರು ಡಿಫ್ರೆಂಟಾಗಿ ನಾವು ತಿಂಡಿ ಮಾಡ್ಕೊಂಡು ತಿಂದರೆ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಇದರಲ್ಲಿ vitamin A, vitamin E, vitamin C ಎಲ್ಲ ಇದೆ. ಆ್ಯಂಡ್ ಬಿ ಕಾಂಪ್ಲೆಕ್ಸ್ದು ಇದು ಒಂದು ಸೋರ್ಸ್ ಅಂತ ಹೇಳ್ಬೋದು. ಸೊ ಈ ರೀತಿ ಎಲ್ಲ ಇಡ್ಲಿ ತಟ್ಟೆಗೆ ಸ್ವಲ್ಪ ತುಪ್ಪ ಸವರಿ ನಾವು ಹದಿನೈದು ನಿಮಿಷ ನೆನೆಸಿಟ್ಟಿದ್ನಲ್ಲ ಮಿಕ್ಸ್ನ, ಅದನ್ನು ಈ ರೀತಿ ಹಾಕ್ಕೊಳ್ಬೇಕು ತಟ್ಟೆಗೆ. ಎಲ್ಲ ಇಡ್ಲಿ ತಟ್ಟೆಗೆ ಒಂದು ಸ್ವಲ್ಪ ಕೈಯಿಂದನೇ ತೆಗೆದು ಹಾಕಿ ಅದನ್ನು ಇಡ್ಲಿ ಶೇಪ್ ಕೊಡಬೇಕು. ಫಸ್ಟ್ ನೋಡ್ಲಿಕ್ಕೆ ಹಿಂಗೆ ಅನಿಸುತ್ತೆ, ಬಟ್ ಬೆಂದ ಮೇಲೆ ಎಷ್ಟು ಚೆನ್ನಾಗಿ ಇಡ್ಲಿ ಥರನೇ ಆಗಿರುತ್ತೆ ಅದು. ಈ ಥರ ತುರಿದಿರೋದಕ್ಕೆ ಹಾಗನ್ಸುತ್ತೆ, ಬಟ್ ಹದಿನೈದು ನಿಮಿಷ ನಾವು ಒಲೆ ಸ್ಟೀಮಲ್ಲಿ ಬೇಯಿಸ್ತೀವಲ್ಲ, ಆಗ ತುಂಬ ಚೆನ್ನಾಗಾಗಿರುತ್ತದು. ಈ ರೀತಿ ಎಲ್ಲನೂ ನಾವು ಇಟ್ಕೊಳ್ಬೇಕು. ಸೊ ಇದರಲ್ಲಿ ಹಾಗೆ ಬಿ ಕಾಂಪ್ಲೆಕ್ಸ್ ಇರೋದಲ್ಲದೆ ಕಾಪರ್, ಪೊಟ್ಯಾಷಿಯಮ್, ಪ್ರೋಟೀನ್, ಕಾರ್ಬೋಹೈಡ್ರೇಟ್ಸ್ ಎಲ್ಲ ಇದೆ. ಸೊ ನಿಮಗೆ ಗೊತ್ತಿದೆ ಪಂಪ್ಕಿನ್ ಸೀಡ್ಸ್ ಅಂತ ಹೇಳಿಬಿಟ್ಟು ನಾವು ಈಗಂತೂ ಅದು ತುಂಬ ಫೇಮಸ್ ಸೀಡ್ಸನ್ನು ತಗೊಳ್ಬೇಕು ಅಂತ. ಯಾಕಂತಂದರೆ ಆ ಸಣ್ಣ ಒಂದು ಸೀಡಲ್ಲಿ ಅಷ್ಟು ಹೈ ತುಂಬ ನ್ಯೂಟ್ರಿಯೆಂಟ್ಸ್ ಇರುತ್ತೆ ಅಂತ ಹೇಳಿಬಿಟ್ಟು ನಮಗೆಲ್ಲನೂ ಹೇಳ್ತಾರೆ ತಿನ್ನಬೇಕಂತ. ಸೊ ಈ ರೀತಿ ಎಲ್ಲ ಹಾಕಿಟ್ಕೊಂಡ್ಬಿಟ್ಟು ಒಂದು ಹತ್ತು ಹನ್ನೆರಡರಿಂದ ಹದಿನೈದು ನಿಮಿಷ ಆ ಹಬೆಯಲ್ಲಿ ಇಡ್ಲಿನ ಬೇಯಿಸಬೇಕು. ಬೇಯಿಸ್ಬಿಟ್ಟು ಆಮೇಲೆ ತೆಗೆದಾಗ ನಮಗೆ ಚೆನ್ನಾಗಿ ಇಡ್ಲಿ ನೋಡಿ ತೆಗೆದಾಗ ತುಂಬ ಚೆನ್ನಾಗಿ ನಮಗೆ ಇಡ್ಲಿ ಎದ್ದು ಬರುತ್ತೆ. ಅದು ನೀಟಾಗಿ ಹೀಗೆ ತೆಗಿಬೋದು. ಎಷ್ಟು ಚೆನ್ನಾಗಿ ಬರುತ್ತೆ, ಏನು ಅಂಟಿರೋದಿಲ್ಲ, ಏನೂ ಇಲ್ಲ, ಹಾಗೆ ಬರುತ್ತೆ. ಸಿ ಎಷ್ಟು ನೀಟಾಗಿ ಬಂದಿದೆ. ಏನಾದರೂ ಒಂದು ಸ್ವಲ್ಪ ಸ್ಟಿಕ್ಕಿನೂ ಇರೋದಿಲ್ಲ, ಎಷ್ಟು ನೀಟಾಗಿ ಇಡ್ಲಿ ಥರನೇ ಬರುತ್ತೆ. ಸೊ ಅದಕ್ಕೋಸ್ಕರ ಇದು ತುಂಬ ಸ್ಪೆಷಲ್ ಫುಡ್ ಅಂತಲೇ ಹೇಳ್ಬೋದು. ಮಲೆನಾಡು, ಸೌತ್ ಕೇಂದ್ರ ಕಡೆ ಎಲ್ಲ ಈ ಥರ ಬೇರೆ ಬೇರೆ ಥರ ಇಡ್ಲಿಗಳನ್ನು ಮಾ ಅದರಲ್ಲಿ ಎಸ್ಪೆಷಲಿ ಮಲೆನಾಡಲ್ಲೇ ಜಾಸ್ತಿ. ಸೊ ನಿಮ್ಗೆ ಇಷ್ಟ ಆಗಿದ್ದರೆ ಇದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.